ಶೇ ನೋಡಿ, ಇದಕ್ಕೆ ಹೇಳೋದು ಒಂದು ನಿಮಗೆ ಮಂಜುನಾಥ್ ಅವರೇ, ನಾನು ಪರ್ಸನಲ್ ಸಜೆಸ್ಟ್ ಮಾಡೋದು ನಿಮಗೆ. ಎಷ್ಟು ಅವಮಾನ ನೋಡಿ ಇದು ಆಗ್ತಾ ಇದೆ ನೋಡ್ರಿ.
ನೋಡಿ ಸರ್,
ಎಲ್ರಿ ಇದೆ ಮಹಿಳಾ ಆಯೋಗ? ಪ್ರಶ್ನೆ ಮಾಡ್ರಿ ಚಂದ್ರಕಲಾ ಅವರೇ, ನೀವೇ ಮಾಡ್ರಿ ಇದನ್ನ ಪ್ರಶ್ನೆನ.
ನಿಜ ನಿಜ.
ಹಾ
ಯಾಕಂತಂದ್ರೆ ಈಗ ನಾವು ಗಮನಿಸ್ತಾ ಇದೀವಿ, ಇಷ್ಟೊಂದೆಲ್ಲ ಹರಾಸ್ಮೆಂಟ್ ಆಗ್ತಾ ಇದೆ.
ನನ್ನ ಹತ್ರ ರೇಷನ್ ಕಾರ್ಡ್ ಇದೆ ನೋಡಿ, ರೇಷನ್ ಕಾರ್ಡ್ ಇದು.
ಹಾ
ಪ್ರತಿ ಒಂದು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ.
ಹಾ
ಹ್ಮ್
ಯಾಕಂದ್ರೆ ಅವಳದೆಲ್ಲ ನನ್ನ ಹತ್ರನೇ ಇದೆ.
ಓಕೆ.
ಅವಳೆಲ್ಲ ಏನು ಎತ್ಕೊಂಡಿಲ್ಲ, ನಾನು ಬಟ್ಟೆ ಕೊಡಲ್ಲ, ನಾನು ಬಟ್ಟೆ ಕೊಡಲ್ಲ ಅಂತ ಹೇಳಿದೆ.
ಹ್ಮ್
ಪ್ರತಿಯೊಂದು ಅವಳಿಗೆ ಹಾಸ್ಪಿಟಲ್ ತೋರಿಸಿರೋದು ನೋಡಿ ನನ್ನ ಹತ್ರನೇ ಇದೆ. ಅವ್ಳ ಪ್ರತಿ ಒಂದು ಹಾಸ್ಪಿಟಲ್ ಡೆಲಿವರಿ ಆಗಿರೋದು, ಪ್ರತಿ ಒಂದು ಯಾವ್ಯಾವ ಹಾಸ್ಪಿಟಲ್ ನಾನು ಡೆಲಿವರಿ ಮಾಡ್ಸಿದೀನಿ ನೋಡಿ. ಇದೆಲ್ಲ ನನ್ಗೆ ಯಾಕೆ ಯಾವ್ಯಾವ ಶೋರೂಮಲ್ಲಿ ನನ್ನ ಕಾರ್ ತಗೊಂಡಿರೋದು ನೋಡಿ, ಪ್ರತಿ ಒಂದು ನೋಡಿ, ಎಲ್ಲ ಪ್ರತಿ ಒಂದು ನನ್ನ ಹತ್ರ ಇದೆ ನೋಡಿ.
ಓಕೆ ಓಕೆ ಓಕೆ.
ಪ್ರತಿ ಒಂದು ಇದು ನೋಡಿ, ಇದೆಲ್ಲ ಇದೆ. ಅವಳಿಗೆ ಎಲ್ಲೆಲ್ಲಿ ಹಾಸ್ಪಿಟಲ್ ನಾನು ತೋರಿಸಿದೀನೋ ಪ್ರತಿ ಒಂದು ಇದೆ ನೋಡಿ. ನಿಮ್ಹಾನ್ಸಲ್ಲಿ ತೋರಿಸಿದೀನಿ, ಪ್ರತಿ ಜಾಗದಲ್ಲಿ ನಾನು ತೋರ್ಸ್ಕೊಂಡ್ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮೈಗ್ರೇನ್ ಅಂದ್ರು ಅದು ನಾನು ತೋರಿಸಿದೀನಿ.
ಹ್ಮ್ ಸರಿ.
ಪ್ರತಿ ಒಂದು ನನ್ನ ಹತ್ರ ಹಾಸ್ಪಿಟಲ್ ರಿಪೋರ್ಟೇ ನನ್ನ ಹತ್ರ ಇದೆ.
ಹ್ಮ್ ಹ್ಮ್
ನನ್ನ ಹೆಂಡತಿಗೆ ತಲೆ ಕೆಡಿಸ್ಬಿಟ್ಟವ್ರೆ ಇವ್ರು
ಹೌದು,
ನೀವೇ ತೋರಿಸಿ, ನೀವೇ ತೋರಿಸ್ಬೇಕಲ್ಲಿ.
ದಯವಿಟ್ಟು ತೋರಿಸ್ಬೇಕು ನೀವೇ.
ನೋಡಿ, ಎಲ್ಲ ಇಲ್ಲಿದೆ.
ಹ್ಮ್
ಪ್ರತಿ ಒಂದು ನನ್ನ ಹೆಂಡತಿಗೆ ಇವರು ತಲೆ ಕೆಡಿಸಿರೋದು ನೋಡಿ.
ಹೌದು ಹೌದು, ಪ್ರತಿ ಒಂದು ಡಾಕ್ಯುಮೆಂಟ್ಸ್ಗಳು.
ಪ್ರತಿ ಒಂದು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಪ್ರತಿ ಒಂದು ಇದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನನ್ ಮಾತಾಡ್ತಾರೆ ಬಂದ್ ಮಾತಾಡ್ಲಿ, ನಾನು ಇಲ್ಲಿ ಬೇಡ ಅನ್ನಲ್ಲ, ಬಂದ್ ಮಾತಾಡ್ಲಿ.
ಹ್ಮ್
ಇಲ್ಲ ನೀನು ಬಂದ್ ಮಾತಾಡಬ, ನನ್ಗೇನು ಅಭ್ಯಂತರ ಇಲ್ಲ, ಬಂದ್ ಮಾತಾಡಮ್ಮ.
ಹ್ಮ್
ನಾನು ಅಷ್ಟೇ ಕೇಳ್ಕೊಂತಾರೆ.
ಅಲ್ಲ ಸರ್, ಈಗ ಈ ತರದವರೆಲ್ಲ ಹಿಂಗೆಲ್ಲ ಮಾತಾಡ್ತಾರೆ ನಿಮ್ಗೆ, ಈ ತರ ಅಲ್ಲಲ್ಲ ಇಷ್ಟೊಂದೆಲ್ಲ ಹೀಯಾಳಿಸ್ತಾ ಇದಾರೆ.
ಏಂತಕ್ ಮಾತಾಡ್ತಾರೆ ಇವರೆಲ್ಲ, ಏಂತಕ್ ಮಾತಾಡ್ತಾರೆ ಹೇಳಿ? ಜೊತೆಲೇ ಜೊತೆಲೇ ಇದಾರೆ ಮೇಡಮ್. ಅವನ್ ಯಾರು ಮಾತಾಡಿದಾನಲ್ಲ ಇವಾಗ, ಜೊತೆಲೇ ಇದ್ದಾನೆ, ಜೊತೆಲೇ ಇದ್ದಾರೆ.
ಹಾ ಹಾ ಹಾ, ಅಂದ್ರೆ ನಿಮ್ ಹೆಂಡತಿ ಬಂದೇ ಬರ್ತಾಳೆ ಅಂತ ಹೇಳ್ತಾ ಇದೀರಾ ಹಂಗಾರೆ?
ಸುಳ್ಳು ಹೇಳ್ಬಾರ್ದು, ಜೊತೆಲೇ ಇದಾರೆ ಇವ್ರು. ಹಾ, ನನ್ ಬಂದೇ ಬರ್ತಾಳೆ ಅವಳು, ಕನ್ಫರ್ಮ್ ಬಂದೇ ಬರ್ತಾಳೆ.
ಸರ್, ಈಗ ತುಂಬಾ ಜನ ಇನ್ನೊಂದ್ ಏನ್ ಹೇಳ್ತಿದ್ರ ಅಂತಂದ್ರೆ, ನೀವು ಆಕೆ ಏನು ಒಬ್ಬ ಗಂಡನ್ನ ಬಿಟ್ಟು ಬರ್ತಾಳೆ, ಬಿಟ್ಟು ಬಂದಾದ್ಮೇಲೆ ನೀವು ನಿಮ್ಮ ಜೊತೆ ಸಂಸಾರವನ್ನ ಸ್ಟಾರ್ಟ್ ಮಾಡ್ತಾಳೆ.
ಹ್ಮ್ ಹೌದು
ಸೊ ಅದ್ ಹೆಂಗಾಗ್ತಿದೆ ಅಂತಂದ್ರೆ, ಇದೇನೋ ಹೇಳ್ತಾರಲ್ಲ, ಕರ್ಮ ರಿಟರ್ನ್ಸ್, ನಿಮಗೆ ಕರ್ಮ ರಿಟರ್ನ್ಸ್. ಆ ಗಂಡನಿಂದ ನೀವು ಕಿತ್ಕೊಂಡ್ರಿ, ನಿಮ್ಮಿಂದ ಇನ್ನೊಬ್ಬ ಕಿತ್ಕೊಂಡ ಅಂತ ಜನ ಮಾತಾಡ್ತಿದ್ದಾರೆ.
ಮೇಡಮ್.
ಇದಕ್ಕೇನ್ ಹೇಳ್ತೀರಿ? ಕರ್ಮ ರಿಟರ್ನ್ಸ್ ಇದು.
ಇವಾಗ ಇಲ್ಲ ಮೇಡಮ್, ಅವಳು ಹೋಗಿರೋ ಬೇರೆ ಇವಾಗ 7-8 ಡೇಸ್ ಆಗಿದೆ ಅಷ್ಟೇ.
ಹಾ
ನನ್ನ ಹತ್ರ 11 ವರ್ಷ ಸಂಸಾರ ಮಾಡಿದಾಳೆ.
ಹ್ಮ್ ಹ್ಮ್
ಸಂಸಾರ ಮಾಡೇ ಮಾಡ್ತೀನಿ ಅಂತ ಕನ್ಫರ್ಮ್ ಆಗೈತೆ, ಅವಳಿಗೂ ಐತೆ, ನನಗೂ ಐತೆ.
ಹ್ಮ್
ಅವಳಿಗೆ ಬ್ರೈನ್ ವಾಶ್ ಮಾಡ್ಬಿಟ್ಟಿದೆ ನೋಡಿ ಅವನು. ಇವಾಗ ಯಾರ್ಯಾರೋ ಫೋನ್ ಮಾಡಿದ್ರಲ್ಲ, ಜೊತೆಲೇ ಇದ್ದಾರೆ.
ಹ್ಮ್
ಬ್ರೈನ್ ತುಂಬಾ ವಾಶ್ ಮಾಡಿದಾರೆ ಅವಳಿಗೆ.
ಹಾ ಹಾ ಹಾ
ಯಾರ್ ಬ್ರೈನ್ ನೋಡಿ, ಇವರೆಲ್ಲ ಜೊತೆಲೆ ಕುತ್ಕೊಂಡು ಯಾರ್ಯಾರೋ ಮಾತಾಡ್ತಾ ಇದಾರೆ.
ಎಲ್ಲ ಜೊತೆಲೇ ಕುತ್ಕೊಂಡು ಸರ್ ಮಾತಾಡ್ತಾರ ಇವರು.
ಈಗ ನನ್ನ ಪ್ರಶ್ನೆ ಏನ್ ಗೊತ್ತಾ, ಅದೇ ಇವ್ರು ಕರ್ಮ ರಿಟರ್ನ್ಸ್ ಅಂತಂದ್ರಲ್ಲ, ನೀವ್ ಹೇಳ್ಬೋದಿತ್ತಲ್ಲ ಮಂಜುನಾಥ್ ಅವ್ರೆ, ನೀವ್ ಹೇಳ್ಬೋದಿತ್ತಲ್ಲ, ಈಗ ಆಲ್ರೆಡಿ ನಿನ್ ಮದ್ವೆ ಆಗಿದೆ ಕಣಮ್ಮ, ಒಂದ್ಸಲ ಮದ್ವೆ ಆದ್ಮೇಲೆ ಮುಗೀತು, ಮತ್ತೆ ನನ್ನ ಮದ್ವೆ ಆಗಕ್ ಬರ್ಬೇಡ ಕಣಮ್ಮ ನೀನು ಅಂತ ತಡಿಬೋದಿತ್ತಲ್ಲ.
ಹ್ಮ್
ತಡೆದೆ ಸರ್, ನಾನು ತಡೆದಿದ್ದಕ್ಕೆ ಏನಂದ್ರು, ನನ್ನ ಹೆಂಡತಿಗೆ ಹೇಳಿದೀನಿ ನಾನು.
ನೀವ್ ಹೇಳಿದಿರ ಆತರ? ಸುಳ್ಳು ಹೇಳ್ಬೇಡಿ ನೋಡಿ, ಸುಳ್ಳು ಹೇಳ್ಬೇಡಿ.
ಇಲ್ಲ ಸರ್, ನನ್ನ ಹೆಂಡತಿಗೆ ನಾನು ಹೇಳಿದೀನಿ ಈ ತರ ಎಲ್ಲ ಮಾಡೋದು ಇದೆಲ್ಲ, ನಾನೆಲ್ಲ ಹೇಳಿದೀನಿ ನನ್ನ ಹೆಂಡತಿಗೆ.
ಈಗ ಅವ್ರದ್ದು ಮದುವೆ ಆಗಿತ್ತು, ನೀವು ಮುಂಚೆ ಲವ್ ಮಾಡ್ತಾ ಇದ್ರಿ ಇಬ್ರು.
ಇಲ್ಲ ಅವ್ರ ಮದುವೆ ಆಗಿ. ಹಾ ಹೌದು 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 ಹೌದು.
ಅವರು ನನಗೆ ಅವ್ನು ಬೇಡ ನಿಮ್ಮ ಹತ್ರ ಬರ್ತೀನಿ ಅಂದಾಗ ನೀವು ಅಕ್ರಮ ಸಂಬಂಧ ತರ ಇರೋಣ ಅಂತ ಅಂದ್ರ ಅವರು.
ಅವಳು ಇಲ್ಲಮ್ಮ, ನಾನು ಆಗಲ್ಲ ಅಂತ ಹೇಳ, ನಾನು ಆಗಲ್ಲ.
ಆತರ ಅಂದ್ರು. ನೀವು ಆಗಲ್ಲ ಅಂದ್ರಿ, ಸರಿ ಆಗಂಗಿದ್ರೆ ಮದ್ವೆ ಆಗೋಣ ಅಂತಂದ್ರಿ.
ಹೌದೌದು.
ಅದಕ್ಕೆ ಯಾಕೆ ಕರೆದ್ರಿ ನೀವು? ತಪ್ಪಲ್ವಾ? ಒಬ್ರು ಮದ್ವೆ ಆದ್ಮೇಲೆ ನೀವು ಮದ್ವೆ ಆಗಕ್ಕೆ ಕರೆಯೋದು ತಪ್ಪಲ್ವಾ?
ಯಾರು ಇಲ್ಲ, ಅಲ್ಲಿ ಇರಕ್ ಆಗಲ್ಲ ನನ್ನ ಕೈಯಲ್ಲಿ, ನನ್ ಸಾಕ್ತಿ ಸಾಕಲ್ಲ, ನಾನು ಸತ್ತೋಯ್ತೀನಿ ಅಂತ ನನ್ಗೆ ಹೇಳಿದ್ಲು.
ಹಾ, ಈಗಲೂ ಹಂಗೆ ಮಾಡಿರ್ಬೋದಲ್ಲ ಇವನ್ ಜೊತೆಗೆ, ನನ್ ನಿಮ್ ಜೊತೆ ಇರಕ್ಕಾಗಲ್ಲ, ನಾನು ಸತ್ತೋಗ್ತೀನಿ ಅನ್ನೋದಕ್ಕೆ ಅವ್ನ್ ಕರ್ಕೊಂಡು ಹೋಗಿರ್ಬೋದಲ್ಲ.
ಸರಿಮ್ಮ ಆಯ್ತು ಬಾ ಅನ್ಬಿಟ್ಟು ನನ್ ಮನ್ಸು ಪೂರ್ತಿಯಾಗಿ ನಾನು ಹಾ ಹಂಗೆ ಹಂಗೆ ಮಾಡ್ತಾರದು.
ಹಾ, ಹಂಗಾರೆ ನೀವು ಮಾಡಿ ಸರಿನಾ
ಹ್ಮ್
ಯಾರು?
ನೀವು?
ನಾನ್ ಮಾಡಿದೇನು ಸರಿ ಇಲ್ಲ ಸರ್, ನಾನು ತಪ್ಪು ಮಾಡಿದೀನಿ ಇಲ್ಲ ಅಂತ ಹೇಳಿಲ್ಲ.
ಹಾ ಹಾ
ಇಬ್ರು ತಪ್ಪು ಮಾಡ್ಕೊಂಡೆ ಇವಾಗ ಗಂಡ ಹೆಂಡತಿ ಅನ್ಕೊಂಡು 11 ವರ್ಷದ ಸಂಸಾರ ಮಾಡ್ತಾ ಇರಿ, ಇಲ್ಲ ಅಂತಲ್ಲ.
ಹ್ಮ್
ಇವಾಗ ಯಾಕೆ ಬೇರೆ ಜೊತೆಲಿ ಹೋಗಿದ್ಯಾ ಅದೇ ಹೇಳ್ತಾರೆ.
ಅಲ್ಲ ಸರ್, ಇದು ಬೇರೆಯವ್ರ ಪ್ರಾಪರ್ಟಿ ಇದು ಹೇಳ್ಬೇಕು ಅಂತಂದ್ರೆ ಇದು ನಿಮ್ ಪ್ರಾಪರ್ಟಿ ಅಲ್ವೇ ಅಲ್ಲ, ಮೊದಲನೇ ಪ್ರಾಪರ್ಟಿ
ಹ್ಮ್ ಹ್ಮ್
ಹೌದು
ಇದು.
ಹ್ಮ್
ಬೇರೆಯವ್ರ ಪ್ರಾಪರ್ಟಿ ಮೇಲೆ ಕಣ್ಣು ಹಾಕುವಂತ ಅವಶ್ಯಕತೆ ಇಲ್ವೇ ಇಲ್ಲ ಅನ್ಸುತ್ತೆ ಹೇಳ್ಬೇಕಂದ್ರೆ.
ಮೇಡಮ್, ನಾನ್ ಕಣ್ಣಾಕಿಲ್ಲ ಮೇಡಮ್,
ಅಲ್ಲ
ಅಲ್ಲಲ್ಲ,
ಅವಳಂತ ಅವಳೇ ಬಂದಿರೋದು.
ಆಕ್ಚುಲಿ ಹೇಳ್ತಾ ಇರೋದು ನಾವು ಮೊದಲನೇ
ಇದು ನಮ್ದು ಈ ಪ್ರಶ್ನೆ ಕೇಳಲೇಬೇಕು, ಇದೊಂದ್ ಪಾಯಿಂಟ್ ಕೇಳಲೇಬೇಕು
ಹಾ ಹೌದು ಹೌದು ಸರ್, ಹೌದು ಹೌದು ಹೌದು,
ಫಸ್ಟ್ನೇ
ನಾವು.
ಕೇಳಿ ಸರ್, ಪರವಾಗಿಲ್ಲ ಕೇಳಿ.
ಪ್ರಾಪರ್ಟಿ ಆಕ್ಚುಲಿ, ಹಾ
ಹಂಗಂತ ಈಗ ಪೂರ್ತಿ ನಿಮ್ ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ ಇಲ್ಲಿ.
ಹಾ ಕೇಳಿ ಸರ್, ಪರವಾಗಿಲ್ಲ ಕೇಳಿ.
ಹಾ,
ಮೊದಲನೇ ಪ್ರಾಪರ್ಟಿಗೆ ಮೀಸಲು ಅವ್ರು ಹೇಳ್ಬೇಕು ಅಂತಂದ್ರೆ.
ಹೌದು ಹೌದು.
ನೀವು ಈಗ ಸೆಕೆಂಡ್ ಪ್ರಾಪರ್ಟಿ ಅಲ್ವಾ, ಈಗ ನೀವು ಎರಡನೇ ಗಂಡ, ಅವ್ರ ಮೂರನೇ ಗಂಡ ಅಷ್ಟೇ. ಅದನ್ನ ನೀವು ಹಂಗೆ ಸಿಂಪಲ್ ಆಗಿ ತಗೊಂಡ್ಬಿಡಿ,
ತಗೊಂಬಿಡಿ ಅತ್ಲಾಗೆ.
ಇಲ್ಲ
ಈಗ
ಸಿಂಪಲ್ ಆಗಿ ತಗೊಂಡ್ಬಿಡಿ ಸರ್.
ಮೇಡಮ್,
ನಿಮ್ ಜೀವನ ಹಾಳಾಗದ್ ಯಾಕೆ ಸರ್?
ಹಾ, ಮೊದಲನೇ ಗಂಡನೇ ಏನು ಧ್ವನಿ ಎತ್ತುತ್ತಾ ಇಲ್ಲ ಸರ್,
ಬಿಡಕ್ಕೆ ಆಯ್ತಲ್ಲ ಸರ್, ಅವಳು ಬಂದೇ ಬರ್ತಾಳೆ ಸರ್.
ಸಿ, ಇಲ್ಲಿ ಪ್ರೀತಿ ಇಲ್ಲ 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 ಇಲ್ಲ, ಇದು this is love matters, this is love matters.
ಮೊದಲನೇ ಗಂಡನೇ ಏನು ಧ್ವನಿ ಎತ್ತುತ್ತಾ ಇಲ್ಲ. Whatever it may be, see whatever it may be.
ಮೊದಲನೇ ಗಂಡಗೆ ಅವಳ ಮೇಲೆ ಪ್ರೀತಿ ಇಲ್ಲ ಅಂದಾಗ ಬೇಕು ಅಂತ ಅನ್ಸಲ್ಲ.
ಹ್ಮ್ ಹ್ಮ್
ನನಗ್ ಪ್ರೀತಿ ಇದೆಯಾ, ಅವಳು ಹೆಂಗಿದ್ರು ಬೇಕು ಅಂತ ಅನ್ಸುತ್ತೆ. That is boys love. ಏನ್ ಮಾಡಕ್ಕಾಗಲ್ಲ, ನಮಗ್ ಗೊತ್ತು ಆ ಕಷ್ಟ ಏನು ಅಂತ. ಆಯ್ತಾ? ಪ್ರೀತಿನ ನಿಯತ್ತಾಗಿ ಮಾಡಿದವರಿಗೆ ಗೊತ್ತು ಆ ಕಷ್ಟ ಏನು ಅಂತ. ಪ್ರೀತಿನ ನಿಯತ್ತಿಂದ ಯಾರು ಮಾಡಿರ್ತಾರಲ್ಲ ಅವ್ರಿಗೆ ಗೊತ್ತು.
ಅಲ್ಲ, ಪ್ರೀತಿನ ನಿಯತ್ತಾಗಿ ಮಾಡ್ಬೇಕು, ಇಷ್ಟೊಂದೆಲ್ಲ ಅಲ್ಲ. ನೋಡಿ, ಅವರು ಪ್ರೀತಿ ಯಾವ ರೇಂಜ್ ತಗೊಂಬಂದ್ ನಿಲ್ಸಿದೆ ಅಂತ ಈ ಕಂಡ್ ಕಂಡವರೆಲ್ಲ ಫೋನ್ ಮಾಡಿ ಬೇರೆ ಬೇರೆ ಪ್ರಶ್ನೆಗಳನ್ನ ಕೇಳ್ತಿದ್ರು ಕೂಡ ಅವರು ಆ ಹೆಣ್ಮಗಳ ಮೇಲೆ ಇರುವಂತ ಒಂದು ಮಂಕು ಪ್ರೀತಿ ಅನ್ನೋದನ್ನ ಆಚೆ ಈಚೆ ಕೂಡ ಅಲಗಾಡಿಸ್ತಾ ಇಲ್ಲ.
ಹ್ಮ್ ಹ್ಮ್
ಅಷ್ಟು ಅದರಲ್ಲೇ ತಲ್ಲೀನರಾಗಿ ಹೋಗ್ಬಿಟ್ಟಿದ್ದಾರೆ.
ಹ್ಮ್
ದೇವತೆ ಅನ್ನುವಂಥ ಪದ ಅವ್ರಿಗೆ ಯಾಕೋ ಸೂಟ್ ಆಗಲ್ಲ ಅಂತ ಅನಿಸ್ತಿದೆ ಸರ್. ದಯವಿಟ್ಟು ಆ ಪದ ಬಳಕೆ ಮಾಡಬೇಡಿ ಅಂತ ನಮ್ಮ ಕಡೆಯಿಂದನೂ ಕೂಡ ಕೇಳ್ಕೊಳ್ತಾ ಇದೀವಿ.
ಹ್ಮ್
ನೋಡಿ, ದೇವತೆ ದೇವರಿಗೆ ಹೋಲಿಕೆ ಮಾಡುವಂತದ್ದು ಅವಶ್ಯಕತೆ ಇಲ್ವೇ ಇಲ್ಲ.
ಇಲ್ಲ ಮೇಡಮ್, ಎಷ್ಟು ಯಾರು ಹೇಳಿದ್ರು
ದಯವಿಟ್ಟು ದಯವಿಟ್ಟು ಬೇಡ.
ಅಲ್ಲ ಅಲ್ಲ ಅಲ್ಲ, ಅದು ಅವ್ರ ಪ್ರೀತಿ ಅಲ್ಲವ.
ಅಲ್ಲ ಬಿಡಿ,
ಇಲ್ಲ ಮೇಡಮ್, ಯಾರು ಎಷ್ಟೇ ಹೇಳಿದ್ರು,
ಯಾರ ಪ್ರೀತಿಯನ್ನು ಕೂಡ ಚಂದ್ರಕಲ ನಾವು ಯಾವತ್ತೂ ಕಟ್ಟಕ್ಕಾಗಲ್ಲ. ಯಾರ ಪ್ರೀತಿಯನ್ನು ಕೂಡ
ಹೇಳಿ ಹೇಳಿ ಸರ್, ಏನೋ ಹೇಳ್ತಿದ್ರಿ.
ಯಾರು ಏನೇ ಹೇಳಿದ್ರು
ನಾವು ಕಟ್ಟಕ್ಕಾಗಲ್ಲ, ಯಾರ
ಹ್ಮ್
ನನ್ನ ಹೆಂಡತಿ ನನ್ನ ಹೆಂಡತಿನೇ, ನನ್ನ ದೇವತೆ ನನ್ನ ದೇವತೆನೇ ಯಾವಾಗಿದ್ರು.
ಪ್ರೀತಿಯನ್ನು ಕೂಡ ನಾವು ಇದ್ ಮಾಡ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವಳು ಮನ್ಸಾರ ಪ್ರೀತಿ ಮಾಡಿ ನನ್ನ ಹೃದಯದಲ್ಲಿ ತುಂಬಾ ಹೋಗ್ಬಿಟ್ಟಿದ್ದಾಳೆ ಇವಾಗೂ.
ಹ್ಮ್
ಹ್ಮ್
ನಾನು ಏನ್ ಬೇಕು ಅಂತ ಮಾಡ್ತಾ ಇಲ್ಲ, ಇನ್ನೊಂದಂತೂ ಮಾಡ್ತಾ ಇಲ್ಲ, ನನ್ನ ಹೆಂಡತಿ ಬರ್ಲಿ ಅಂತ ನಾನು ಇದೆಲ್ಲ ಮಾಡ್ತಾ ಇರೋದು. ಅರ್ಥ ಆಯ್ತು?
ಹ್ಮ್
ಹ್ಮ್
ನನ್ಗೆ ಯಾರು ಹೇಳ್ಕೊಟ್ಟಿಲ್ಲ, ಏನೂ ಇಲ್ಲ. ಅವ್ರ ಇವ್ರ ಹೆಸರೆಲ್ಲ ಹೇಳ್ತಾ ಇದ್ದಾಳೆ, ಅದೆಲ್ಲ ಸುಳ್ಳು.
ಕರೆ ಮಾಡಿ ಮಾತನಾಡ್ಬೋದು, ಮಂಜುನಾಥ್ ಅವ್ರ ಹತ್ರನೂ ಮಾತಾಡ್ಬೋದು.
ನ್ಯಾಯ ಒದಗಿಸುವಂತ ಕೆಲಸ ಪ್ರಯತ್ನ ಅಷ್ಟೇ.
ಏನ್ ಪೂರ್ತಿ ಹೆಸರು? ಓಕೆ, ಏನ್ ಪೂರ್ತಿ ಹೆಸರು?
ಓಹೋ.
ಅಲ್ಲ, ಅವರು ಕ್ಯಾಶ್ ನೇಮ್ ಹೇಳ್ತಾ ಇದ್ದಾರೆ, ಪೂರ್ತಿ ನೇಮು. ಅವರು ಯಾದಗಿರಿಯಿಂದ ಮಡಿವಾಳ್ ಅನ್ನೋರು ಕಾಲ್ ಮಾಡಿದ್ದಾರೆ.
ಹ್ಮ್
ನಮಸ್ಕಾರ ಮಡಿವಾಳ್ ಅವರೇ.
ಹಲೋ,
ಸರ್ ನಮಸ್ತೆ. ನಮಸ್ತೆ
ನಮಸ್ತೆ
ನಮಸ್ತೆ ಸರ್.
ಸರ್, ಏನ್ ಪ್ರಶ್ನೆ ಮಾಡ್ತೀರಿ? ನಿಮ್ಗೆ ಏನ್ ಅನಿಸ್ತಾ ಇದೆ? ಕುತ್ಕೊಂಡು ಲೈವ್ ನೋಡ್ತಾ ಇರ್ತೀರಿ, ಯಾದಗಿರಿಯಿಂದ ಕರೆ ಮಾಡಿದ್ದೀರಿ.
ಪಾಪ ಅವ್ನು ನೋಡಿದ್ರೆ ಒಂಥರ ಜೀವ ಈ ತರ ಆಗ್ತದೆ ಸರ್. ಅಂತವ್ರಿಂದ ಹೆಣ್ಮಕ್ಳು ಹೆಣ್ಣು ಕುಲಕ್ಕೆ ಅವಮಾನ ಸರ್ ಇದು.
ಹ್ಮ್
ಮಾತಾಡಿ ಮಾತಾಡಿ
ಹೇಳಿ ಹೇಳಿ, ಮಾತಾಡಿ ಮಾತಾಡಿ
ಹಲೋ,
ಮಾತಾಡಿ ಮಾತಾಡಿ.
ಮಾತಾಡಿ ಸರ್, ಮಾತಾಡಿ, ನಿಮ್ಗೆ ಏನೇನ್ ಅನ್ಸುತ್ತೆ ಎಲ್ಲ ಮಾತಾಡಿ.
ಅಲ್ಲ ಸರ್, ಈ ತರ ಹೆಣ್ಮಕ್ಳು ಇದ್ರೆ ಹೆಣ್ಣು ಕುಲಕ್ಕೆ ಅವಮಾನ. ಅವ್ ಯಾವನ ಮಾತಾಡಿದ.
ರಾಜ್ ವಿಷ್ಣು ಅನ್ನೋರು, ರಾಜ್ ವಿಷ್ಣು ಅನ್ನೋರು. ಓಕೆ,
ಸಂಪರ್ಕ ಕಡಿತ ಆಯ್ತಾ?
ಇಲ್ಲಿಗ ಸಂತೋಷ್ ಅನ್ನೋರು ಯಾರೋ ಕಾಲ್ ಮಾಡ್ತಾ ಇದಾರಂತೆ.
ಯಾರು ಸಂತೋಷ್? ಓಕೆ, ಮಾತಾಡ್ಸಿ ಮಾತಾಡಿ.
ಓಕೆ, ಈಗ ಮಾತಾಡಿದ್ದೆ ಸಂತೋಷ ಹೆಂಗೆ? ಆ ರಾಜ್ ವಿಷ್ಣು ಅನ್ನೋರು
ಅದೇ ಗೊತ್ತಾಗಿಲ್ಲ.
ನಿಮ್ಗೆ ವಾಯ್ಸು ಗೊತ್ತಿಲ್ವಾ ಸರ್? ವಾಯ್ಸು ಗೊತ್ತಿಲ್ವಾ?
ನಿಮಗೇನು ವಾಯ್ಸ್, ನಿಮಗೆ ಗೊತ್ತಾ ವಾಯ್ಸ್ ಅವ್ರದ್ದು?
ಇಲ್ಲ ಸರ್, ಅಷ್ಟೊಂದು
ಇಲ್ಲ.
ವಾಯ್ಸ್ ಗೊತ್ತಿಲ್ವಾ?
ಅಷ್ಟ್ ಅಂದ್ರೆ ಅಲ್ಲಲ್ಲ, ಸ್ನೇಹಿತರಂದ್ರೆ
ಸ್ನೇಹಿತರಂತ್ರಿ?
ಇಲ್ಲ ಮೇಡಮ್.
ಅಷ್ಟೊಂದಲ್ಲ,
ಅಷ್ಟರಲ್ಲಿ ನಾನು ಹೋಗಿ ಅವ್ರ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇರ್ಲಿಲ್ಲ.
ಫೋನಲ್ಲೆಲ್ಲ ಮಾತಾಡೋ ಅಷ್ಟೆಲ್ಲ ಇಲ್ಲ.
ಹಾ ಹಾ, ಅಷ್ಟರಲ್ಲೆಲ್ಲ ಇಲ್ಲ.
ಹ್ಮ್ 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 ಹೇಳಿ ಹೇಳಿ.
ಓಕೆ, ಹಂಗಾದ್ರೆ ರಾಜ್ ವಿಷ್ಣು ಅನ್ನೋರೇ ಈಗ ಸಂತೋಷ ಗೊತ್ತಿಲ್ಲ ನಮ್ಗೆ, ನೋಡುವ ಹೇಗೆ ಅಂತೇಳಿ.
ಓಕೆ, ಹಾ ಹಾ ಹಾ,
ಪರವಾಗಿಲ್ಲ, ನಾವು ಅವ್ರ ಕಡೆಗೂ ತಗೋಣ.
ತಗೋಣ.
ಅಯ್ಯೋ ದೇವ್ರೆ, ಯಾಕೆ ನಾವು ಒಂದ್ ಸೈಡ್ ಇದಾಗ್ಬೇಕು, ಒಂದ್ ಸೈಡ್ ಇದಾಗ್ಬೇಕು?
ಮತ್ತೆ ಕಾಲ್ ಮಾಡಿದಾರಂತೆ ದಿವಿತ್ ಅವ್ರು ಯಾರೋ, ಮತ್ತೆ ರಾಜ್ ವಿಷ್ಣು ಅನ್ನುವಂಥವ್ರು ಮತ್ತೆ ಕಾಲ್ ಮಾಡಿದಾರಂತೆ.
ಓಕೆ,
ಸಂತೋಷ್.
ಸಂತೋಷ್ ಅನ್ನೋರು ಇದಾರೆ ಈಗ, ಕರೆಕ್ಟ್ ಆಗಿದಾರಾ? ಮತ್ತ ಅವ್ರು ಇಲ್ಲಿ ಬಂದು ಆಗಿದೆ ಅಂತ ಹೇಳ್ತಾರೆ, ನೀವು ಮಾಡ್ತಿದೀವಿ ಅಂತ ಹೇಳ್ತಿದ್ದೀರಾ. ಓಕೆನಾ? ಯಾರೋ ಒಬ್ರು ಕರೆ ಮಾಡ್ತಾ ಇದಾರೆ, ಈಗ ಒಂದು ಸತ್ಯ ಗೊತ್ತಾಗ್ಬೇಕು ನೋಡಿ. ಯಾರೋ ಒಬ್ರು ಸ್ವಪ್ನ ಅಂತ ಕಮೆಂಟ್ ಮಾಡ್ತಾ ಇದಾರೆ, ನಿಮ್ಮಂತ ಗಂಡ ಜಗತ್ತಿನಲ್ಲೇ ಸಿಗೋದಿಲ್ಲ ಅವರಿಗೆ ಅಂತ.
ಎಸ್, ಹೌದು ಹೌದು, ನಿಜ ಇದು.
ಅದು ನಿಮ್ಮ ಪ್ರೀತಿ ಅಷ್ಟೇ. ನೀವೇನಾದ್ರೂ ತಪ್ಪುಗಳು ಮಾಡಿದ್ರೆ ಮಾತ್ರ, ಮಂಜುನಾಥ್ ಅವ್ರೆ, ನೀವೇನು ತಪ್ಪು ಮಾಡಿಲ್ಲ ತಾನೆ? ಇವತ್ತು ಮಾಧ್ಯಮದವರು ನಿಮ್ಮನ್ನ ನಂಬಿ ಕರ್ಕೊಂಡು ಕೂರ್ಸಿದಾರೆ ಅಂತಂದ್ರೆ ಗಂಡು ಮಕ್ಕಳಿಗೂ ಕೂಡ ದೌರ್ಜನ್ಯಗಳು ನಡೀತವೆ, ಗಂಡು ಮಕ್ಕಳು ಕೂಡ ಅನ್ಯಾಯಕ್ಕೆ ಒಳಗಾಗಿರ್ತಾರೆ.
ನಾನು ಏನನ್ನ ಮಾಡಿದ್ರೆ ತೋರ್ಸ್ಬಿಡ್ಲಿ ಸರ್. ಸರ್, ನಾನು ಏನನ್ನ ಮಾಡಿದ್ರೆ
ಅಲ್ಲ, ನಿಮ್ಗೂ ಒಂದು ಆಯೋಗ ಬರ್ಬೇಕು ಆಕ್ಚುಲಿ.
ನಿಮಗೂ ಗಂಡು ಇದು ಏನೋ ಗಂಡು ಒಂದು ಆಯೋಗ ಬರ್ಬೇಕೀಗ.
ಮುಖ್ಯವಾಗಿ ಮಹಿಳಾ ಆಯೋಗ ಇದೆ
ಆಮೇಲೆ ನನ್ನ ಪ್ರಶ್ನೆ ಒಂದು, ಚಂದ್ರಕಲಾ ಪ್ರಶ್ನೆ ನಂದೊಂದು, ಏನೇ ಮಹಿಳೆಯರಿಗೆ ಅನ್ಯಾಯ ಆದ್ರೂ ಕೂಡ ಪುಸುಕ್
ತೋರ್ಸ್ಲಿ
ಮಹಿಳಾ ಆಯೋಗ ಇದು.
ಪುಸುಕ್ ಅಂತ ಬರ್ತಾರಲ್ಲ ಮಹಿಳಾ ಆಯೋಗದವರು, ಈಗ ಆ ಮಹಿಳೆಯಿಂದ ಯಾರಿಗಾದ್ರೂ ಅನ್ಯಾಯ ಆದ್ರೆ ಇದು ಯಾರ ಆಯೋಗಕ್ಕೆ ಬರುತ್ತೆ? ಮಹಿಳಾ ಆಯೋಗಕ್ಕೆ ಬರುತ್ತಾ ಅಥವಾ ಯಾರ ಆಯೋಗಕ್ಕೆ ಬರುತ್ತಾ? ನನಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ ಅದು ವಿಷಯ.
ಮಹಿಳಾ ಆಯೋಗದವರು ಕೂಡ ಇದ್ರ ಬಗ್ಗೆ ಏನ್ ಧ್ವನಿ ಎತ್ತುತ್ತಾ ಇಲ್ಲ ಆಕ್ಚುಲಿ ಹೇಳ್ಬೇಕಂತಂದ್ರೆ ಸೈಲೆಂಟ್ ಆಗ್ಬಿಡ್ತಾರೆ. ಮುಖ್ಯವಾಗಿ ನಾಗಲಕ್ಷ್ಮಿ ಮೇಡಮ್ ಇದ್ರ ಬಗ್ಗೆ ಮಾತಾಡ್ಲೇಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಹೆಣ್ಮಕ್ಳ ಬಗ್ಗೆ ಏನೇ ಆದ್ರೂ ಕೂಡ ಅವ್ರ ಧ್ವನಿಯನ್ನೇ ಎತ್ತಾ ಇದ್ರು. ಬಟ್ ಹೆಣ್ಮಕ್ಳ ಈ ರೀತಿ ಮಾಡ್ತಿದಾರಂತಂದ್ರೆ
ಹ್ಮ್ ಇಲ್ಲ, ಈಗ ಅವ್ರ ತಪ್ಪುಗಳನ್ನ ಅವರು ಹೈಲೈಟ್ ಮಾಡ್ಕೊಳಕ್ಕೆ ಮಹಿಳಾ ಆಯೋಗ ಇಷ್ಟಪಡುತ್ತಾ? ಆಮೇಲೆ ಒಂದು ಸತ್ಯ ಹೇಳ್ತೀನಿ ಮಂಜುನಾಥ್ ಅವ್ರೆ, ನಿಮ್ಮಿಂದ ಏನಾದ್ರೂ ತುಂಬಾ ಹಿಂಸೆ ಆಗಿದ್ರೆ ಮಾತ್ರ ಅದು ತಪ್ಪೆ.
ಸರ್, ಹೇಳಿ
ಹೌದು.
ತೋರಿಸ್ಲಿ ಸರ್. ನನ್ನ ಹತ್ರ ಏನನ್ನ ಹಿಂಸೆ ಇದ್ರೆ ಪ್ರೂಫ್ ತೋರಿಸ್ಲಿ, ನಾನು ಅದಕ್ಕೂ ತಲೆ ಬಗ್ತೀನಿ ಸರ್. ನಾನು ಅದಕ್ಕೂ ತಲೆ ಅದಕ್ಕೂ ತಲೆ ಬಗ್ತೀನಿ ಸರ್.
ಹೊಡೆಯೋದು ಬಡಿಯೋದು, ಹಿಂಸೆ ಕೊಡೋದು,
ಆ ತರ ಎಲ್ಲ ಏನಿದ್ರೆ ನಾನು ಅದಕ್ಕೂ ತಲೆ ಬಗ್ತೀನಿ. ನನ್ನ ಮಕ್ಳು 3 ಜನ ನನ್ನ ಮಕ್ಳಿದ್ದಾರೆ.
ಯಾಕಂದ್ರೆ ಅದು ಮಹಾ ತಪ್ಪು, ಗೊತ್ತಲ್ವೇ?
ಹಾ ಓಕೆ ಸರ್, ನನ್ನ ಮಕ್ಳು ಇದ್ದಾರೆ 3 ಜನ ಸಾಕ್ತೀನಿ.
ಅಲ್ಲಲ್ಲ, ಮಕ್ಕಳು ದೇವ್ರಂತವ್ರು, ಮಕ್ಳ ಬಾಯಲ್ಲಿ ಸುಳ್ಳು ಬರೋದಿಲ್ಲ. ಮಕ್ಕಳು ಕೂಡ ಏನು ಹೇಳಲೇ ಇಲ್ಲ.
ಹ್ಮ್
ಹೇಳ್ಬೇಕು ಅಂತಂದ್ರೆ ಮನೆಗೆ ಯಾರು ಬರ್ತಿದ್ರು ಏನ್ ಮಾಡ್ತಿದ್ರು ಅನ್ನೋದನ್ನ ಹೇಳಿದ್ರು ಬಿಟ್ರೆ ಈ ತಂದೆ ಏನು ಮಾಡ್ತಿರ್ಲಿಲ್ಲ.
ಹ್ಮ್
ತಾಯಿನ ಬಹಳ ಮುದ್ದಾಗ್ ಸಾಕ್ತಿದ್ದ, ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದ ಅಂತ ಅಷ್ಟೇ ಹೇಳಿದ್ದು.
ಹ್ಮ್ ಹ್ಮ್
ಒಂದು ಕಂಪ್ಲೇಂಟ್ ಕೂಡ ಇಲ್ಲ.
ಹ್ಮ್
ಅಪ್ಪ ಈ ಮನೆಗೆ ಯಾರೋ ಬರ್ತಾ ಇದ್ರು, ಅಮ್ಮಂಗೆ ಏನೋ ತಂದ್ ಕೊಡ್ತಾ ಇದ್ರು, ಗಿಫ್ಟ್ ಕೊಡ್ತಾ ಇದ್ರು, ನನಗೆ ಹೊಡಿಯೋದು ಬೈಯೋದು ಅಂದ್ರೆ ಬೆದರ್ಸೋದ್ ಮಾಡ್ತಾ ಇದ್ರು ಅಂತ ಕೂಡ ಹೇಳಿದ್ರು.
ಹ್ಮ್ ಹ್ಮ್
ಸೊ ಹಿಂಗ್ ಹೇಳ್ತಾರೆ ಮಕ್ಕಳು. ತಂದೆ ಬಗ್ಗೆ ಯಾವ್ದು ಹೇಳಲಿಲ್ಲ. ಇಲ್ಲ ಮೇಡಮ್, ನಮ್ಮಪ್ಪ ಹೊಡಿತಾ ಇದ್ರು, ಬೈತಾ ಇದ್ರು.
ಹ್ಮ್
ಮಕ್ಕಳು ಅದನ್ನ ಹೇಳ್ತಾ ಅಂದ್ರೆ ಇದನ್ನ ಹೇಳೋದಿಲ್ವಾ?
ಹ್ಮ್ ಹ್ಮ್
ಅದನ್ನ ಹೇಳಿ ನೋಡೋಣ.
ನನ್ನ ಮಕ್ಳು ಇಲ್ಲೇ ಇದ್ದಾರೆ, ಕರ್ಸಬೇಕಂದ್ರೆ ಮಾತಾಡಿ. ನಾನು ಏನೋ ತೊಂದರೆ ಮಾಡಿ
ಹ್ಮ್ ಹ್ಮ್
ನೀವು ಇಷ್ಟೆಲ್ಲ ಮಾತಾಡ್ತಿದ್ದೀರಾ, ಆದ್ರೂ ಈ ಪ್ರಶ್ನೆ ಕೇಳೋದ್ ತಪ್ಪು.
ಅಂತ.
ಹ್ಮ್
ನೀವೇನಾದ್ರೂ ಬೇರೆ ಹುಡುಗಿಗೆ ಮೆಸೇಜು ಆತರ ಅಲ್ಲ, ನೀವ್ ಇಷ್ಟೆಲ್ಲ ಹೇಳಿದ್ಮೇಲೆ ಪ್ರಶ್ನೆ ಕೇಳದೆ ಅದು ಅನರ್ಥ.
ಆ ತರ ಎಲ್ಲ ಏನಿಲ್ಲ ಸರ್. ಇಲ್ಲ ಸರ್, ಆ ತರ ಎಲ್ಲ ಏನಿಲ್ಲ ಸರ್. ಮದ್ವೆ ಹಾಕಿನ ಮುಂಚೆ ಆ ತರ ಮಾಡ್ತಾ ಇದ್ದೆ ನಾನು, ಇಲ್ಲ ಅಂತ ಹೇಳಿಲ್ಲ.
ಹಾ ಹಾ
ಯಾಕಂದ್ರೆ ಲವ್ ಗಿವ್ ಅಂದ್ಬಿಟ್ಟು ಸುಮ್ನೆ ಇದ್ ಮಾಡ್ತಾ ಇದ್ದೆ ನಾನು ಕ್ಯಾಬ್ ಓಡಿಸ್ಬೇಕಂದ್ರೆ.
ಹಾ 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 ಆಗ ಅಯ್ಯೋ ಅವೆಲ್ಲ ಬಿಡಿ.
ಅವೆಲ್ಲ ಬಿಟ್ಟಾಕಿ ನಾನು ಮದ್ವೆ ಆದ್ಮೇಲೆ ನಾನು ತುಂಬಾ ಸೈಲೆಂಟ್ ಸರ್, ಅವಳಿಗೂ ಗೊತ್ತು.
ಹಾ ಹಾ
ಯಾಕಂದ್ರೆ ನಾನು ಇಂಥವ್ರ ಮಗಳನ್ನ, ರಾಜಪ್ಪನ್ ನಮ್ಮ ಮಗಳನ್ನ ನಾನು ಮದ್ವೆ ಆಗಿದ್ದೀನಿ, ಅಸ್ಪತ್ ಮೊಮ್ಮಗಳ ಮದ್ವೆ ಆಗಿದಂದ್ರೆ ಯಾಕಂದ್ರೆ ಅವ್ರಿಗೂ ಒಂದ್ ದೊಡ್ಡ ಗೌರವ ಅಲ್ಲಿ.
ಹಾ ಹ್ಮ್ ಹ್ಮ್
ಹ್ಮ್ ಹ್ಮ್
ಯಾಕಂದ್ರೆ ಅವ್ರ ಮುಂದೆ ಎಲ್ಲ ತಲೆ ಎತ್ಕೊಂಡು ಓಡಾಡಬೇಕು ಅಂತ ನಾವೆಲ್ಲ ಈ ತರ ಎಲ್ಲ ಮಾಡಿ ಈ ತರ ಎಲ್ಲ ಬದುಕಿರೋ ಸರ್ ನಾವು 3 ಜನ ಮಕ್ಕಳಾಗಿ.
ಹ್ಮ್
ಗೌರವಯುತವಾಗಿ ಬದುಕಿದ
ಹಾ
ಆಮೇಲೆ ಚಂದ್ರಕಲಾ, ನಾವು ಪದೇ ಪದೇ ಹೇಳ್ತಾ ಇದೀನಿ, ನಾವು ಯಾರ ಪರನೂ ಅಲ್ಲ ಇಲ್ಲಿ, ನಮಗೇನು ನ್ಯಾಯ ಕೇಳ್ಕೊಂಡು ಬಂದು.
ಪರ ಇಲ್ಲ, ವಿರೋಧ ಇಲ್ಲ ಇಲ್ಲಿ.
ಹೌದು ಸರ್.
ಹೌದು, ಅವ್ರ ನ್ಯಾಯ ಕೇಳ್ಕೊಂಡ್ ಬಂದಿದ್ದಾರೆ, ನಾವು ಕೂರ್ಸ್ಕೊಂಡಿದೀವಿ, ಮಾತಾಡ್ತೀವಿ ಅಷ್ಟೇ.
ಎಸ್. ಆಮೇಲೆ ಈ ಬಗ್ಗೆ ನಾನು ತುಂಬಾ ಸ್ಟಡಿ ಮಾಡಿ ಒಂದಷ್ಟು ಲಾಯರ್ಗಳನ್ನ, senior lawyer, supreme court lawyer ನಾನು ಮಾತಾಡಿಸಿ.
ಹೌದು ಹೌದು. ಇಲ್ಲ ಇಲ್ಲ, ಆಕ್ಚುಲಿ ನೀವು ನೆನ್ನೆನೆ ಹೇಳ್ತಾ ಇದ್ರಿ ಬಿಡಿ ಅದನ್ನ.
ಹ್ಮ್ ಹ್ಮ್
ಸುಮ್ನೆ ನಾವು ಕರ್ಸ್ಕೊಂಡ್ಬಂದು ಫೋನ್ ಮಾಡಿದ ತಕ್ಷಣ ಅವ್ರೇನ್ ಬಂದಿಲ್ಲ, ನಾವು ಕೂಲಂಕುಷವಾಗಿ ಚರ್ಚೆ ಮಾಡಿದೀವಿ, ಯಾವ ಟಾಪಿಕ್ ಹೆಂಗ್ ಕೇಳ್ಬೇಕು ಅನ್ನೋದನ್ನ.
ಹ್ಮ್ ಆಮೇಲೆ ನಾವು ಫೋನ್ ಮಾಡಿ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಅವ್ರ ಹತ್ರ ಕೇಳಿದ್ವಿ ಆಕ್ಚುಲಿ ಏನ್ ವಿಷಯ ಅಂತ, ಪೂರ್ತಿ ತಿಳ್ಕೊಂಡೇ ಕೂರ್ಸಿದೀವಿ.
ಹೌದು. ಹ್ಮ್ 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 ಹೌದು.
ಸುಮ್ಮನೆ ಯಾವ್ದೋ ಒಂದ್ ಸೈಡು ಅವೆಲ್ಲ ಬೇಡ. ಆಮೇಲೆ ಒಂದ್ ವೇಳೆ ನಾನು ಈಗಲೇ ಹೇಳ್ತಾ ಇದ್ದೀನಿ, ನಾನೀಗ ರೆಬೆಲ್ TV ಮುಖಾಂತರನೇ ಹೇಳ್ತಾ ಇದ್ದೀನಿ, ನಿಮ್ಮಿಂದ ಒಂದು ಸಣ್ಣ ತಪ್ಪಿದ್ರು ಕೂಡ ನಿಮ್ಗೆ ಅದು ಪ್ರಾಬ್ಲಮ್ ಆಗುತ್ತೆ ಒಂದು. ಆಮೇಲೆ ಮಂಜುನಾಥ್ ತಪ್ಪಿದೆ ಅಂತ ಇಟ್ಕೊಳ್ಳೋಣ. ಮಂಜುನಾಥ್ ಅವರೇ, ನನ್ನ ಮಾತು ಕೇಳಿಸ್ತಾ ಇದೆ ನಿಮ್ಗೆ?
ಸರ್ ಹೇಳಿ ಸರ್, ಕೇಳಿಸ್ತಾ ಇದೆ.
ನೀವು ಹೊಡೆದಿದ್ದೀರಾ ಅಂತಾನೆ ಇಟ್ಕೊಳ್ಳೋಣ, ನೀವು ಚಿತ್ರ ಹಿಂಸೆ ಕೊಟ್ಟಿದ್ದೀರಾ ಅಂತಾನೆ ಇಟ್ಕೊಳ್ಳೋಣ.
ಸರಿ ಸರ್. ಹ್ಮ್ ಹ್ಮ್
ಅವ್ನು ಯಾರೋ ಫೋನ್ ಮಾಡ್ಬಿಟ್ಟು ಕಾನೂನು ಬಗ್ಗೆ ಮಾತಾಡಿದ್ನಲ್ಲ,
ಹ್ಮ್ ರಾಜ್ ಕೃಷ್ಣ ವಿಷ್ಣು.
ಆ ರಾಜವಿಷ್ಣುವಿನ ಹೆಸರು ಹಿಡ್ಕೊಂಡು ಥೂ, ಆತರ ಹೆಸರೇ ತಗೊಳಕ್ಕಾಗಲ್ಲ. ರಾಜವಿಷ್ಣು ಎಂತ ಹೆಸರು ರೀ, ಆತರ ಹೆಸರು ಹಿಡ್ಕೊಂಡು ಯಾಕೆ ಆತರ ನೀವು ಇದು ಮಾಡ್ತೀರಾ?
ಹೌದು ಹೌದು, ಮಾತಾಡಿದ್ರೆ ಗೊತ್ತಿಲ್ಲ.
ಆಯ್ತಾ?
ಹ್ಮ್
ಹೀಗಿದ್ದಾಗ ಕಾನೂನು ಬಗ್ಗೆ ಮಾತಾಡಿದ್ರು ಅವರು. ಇವರಿಂದ ಅನ್ಯಾಯ ಆಗ್ತಿದೆ ಅಂದಾಗ ಕಾನೂನಿಗೆ ಹೋಗ್ಬೋದಲ್ಲ ನೇರವಾಗಿ.
ಹ್ಮ್ ನೇರವಾಗಿ ಹೋಗ್ಬೋದಲ್ಲ. ಹೌದು ಹೌದು
ಈ ವ್ಯಕ್ತಿಯಿಂದ ನನಗೆ ಹಿಂಸೆ ಆಗ್ತಾ ಇದೆ, ಇವನು ಕುಡಿದು ಬಂದು ನನಗೆ ಹೊಡಿತಾ ಇದ್ದಾನೆ, ಮಕ್ಕಳು ಮರಿನ ಚೆನ್ನಾಗಿ ನೋಡ್ಕೋತಾ ಇಲ್ಲ, ಇವರ ಅಪ್ಪ ಅಮ್ಮ ಕುಟುಂಬದವರೆಲ್ಲ ಸೇರ್ಕೊಂಡು ಹಿಂಸೆ ಮಾಡ್ತಿದ್ದಾರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟು ಅವನನ್ನ ಸರಿ ದಾರಿ, ಮಂಜುನಾಥ್ ಅವ್ರನ್ನ ಸರಿ ದಾರಿಗೆ ತೋರೋದು, ಮಂಜುನಾಥ್ ಅವರನ್ನ ಸರಿ ದಾರಿಗೆ ತರೋದು.
ಹೌದು, ಹಿಂಸೆ ಮಾಡ್ತಿದ್ದಾರೆ. ಆತರ ಪ್ರೀತಿ ಇದ್ದಿದ್ರೆ.
ಪ್ರೀತಿ ಇದ್ದಿದ್ರೆ ನಿಮಗೆ ಆತನ ಮೇಲೆ ಪ್ರೀತಿ ಇದ್ದಿದ್ರೆ, ಅಥವಾ ಪ್ರೀತಿ ಇಲ್ಲ ಅಂತ ಇಟ್ಕೊಳ್ಳಿ, ಬೇಡ ನನಗೆ ಇವನ್ ಜೊತೆ ಬದುಕಕ್ಕೆ ಆಗ್ತಾ ಇಲ್ಲ, ಅದಕ್ಕೊಂದು ಕಾನೂನಿದೆ.
ಹ್ಮ್ ಹ್ಮ್ ಇಷ್ಟ ಇಲ್ಲ.
ಇಂಡಿಯನ್ ಮ್ಯಾರೇಜ್ ಆಕ್ಟ್ ಅಲ್ಲಿ ಡಿವೋರ್ಸ್ ಅಂತ ಒಂದು ಕಾನೂನಿದೆ ಅಲ್ವಾ?
ಹೌದು
ಎಲ್ಲದಕ್ಕೂ ಡಿವೋರ್ಸ್ ಬೇಡ. ಡಿವೋರ್ಸ್ ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿನೇ ಅಲ್ಲ.
ಹೌದು.
ಫೋನ್ ಬರ್ತಾ ಇದೆ,
ಆಗಲ್ಲ.
ಹ್ಮ್
ಯಾರ್ದು ಎತ್ತಿ ಮಾತಾಡಿ.
ಫೋನ್ ಬರ್ತಾ ಇದೆ, ಯಾರ್ದೋ ಗೊತ್ತಾ ಇಲ್ಲ.
ಆಗಲ್ಲ,
ಅಲ್ಲ
ಹ್ಮ್
ಕುತ್ತಿಗೆವರೆಗೂ ಕೂಡ ಬಂದಿದೆ, ಕುತ್ತಿಗೆವರೆಗೂ ಕೂಡ ಬಂದಿದೆ
ಹ್ಮ್
ಯಾರು
ಅಂದಾಗ ಡಿವೋರ್ಸ್ ಅಂತ
ಹ್ಮ್ ಹ್ಮ್ ಹ್ಮ್
ನೀವ್ಯಾರು?
ಹೋಗ್ಬೋದಿತ್ತಲ್ಲ. ನಾನು ಹೇಳೋದು ಡಿವೋರ್ಸ್ ಅಂತ. ಯಾರು ಯಾರು ಲೌಡ್ ಸ್ಪೀಕರ್ ಆನ್ ಮಾಡಿ,
ಕೊಡಿ, ಯಾರಿಗೆ ಬೆದರಿಕೆ ಆಗ್ತಾ ಇದಾರೆ ಆಗ್ಲೇ, ಬೆದರಿಕೆ ಕರೆಗಳು ಬರ್ತದೆ. ಕೊಡಿ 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 ಕೊಡಿ, ದಯವಿಟ್ಟು ಕೊಡಿ.
ಲೌಡ್ ಸ್ಪೀಕರ್ ಆನ್ ಮಾಡಿ, ಮಾತಾಡಿ ಮಾತಾಡಿ, ನೀವೇ ಮಾತಾಡಿ, ನೀವು ಮಾತಾಡಿ.
ಮಾತಾಡಿ ಮಾತಾಡಿ ಮಾತಾಡಿ.
Okay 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 ಬನ್ನಿ ಮಕ್ಕಳ, ನೀವೆಲ್ಲ ಹೊರಡಿ. ಏನು ಅಂತಂದ್ರೆ ಮಾತಾಡ್ತಾ ಇದ್ದಾರೆ.
ಹ್ಮ್ ಎಸ್, ಕಟ್ ಹ್ಮ್
ಕಟ್ಟಾಯ್ತು, ಕಾಲ್ ಕಟ್ಟಾಯ್ತು. ಏನು ಇದಕ್ಕೆಲ್ಲ ಏನು ಉತ್ತರ ಕೊಡ್ತೀರಾ ನೀವು?
ನೋಡಿ.
ಇದಕ್ಕೆಲ್ಲ ಏನು ಉತ್ತರ ಕೊಡ್ತೀರಾ?
ಹ್ಮ್
ಅವ್ರು ನಿಮ್ಮ ಮೇಲೆ ಅಷ್ಟೊಂದು ಆರೋಪ ಮಾಡ್ತಾ ಇದಾರಲ್ಲ ಮಂಜುನಾಥ್ ಅವರೇ.
ಏನೋ ಪ್ರೂಫ್ ಇರ್ಲಿ ಸರ್, ತಗೊಂಡ್ಬರ್ತೀನಿ, ನಾನು ತಲೆ ಬಗ್ತೀನಿ ಸರ್. ಅದಕ್ಕೆ ಏನೋ ಪ್ರೂಫ್ ಇದ್ರೆ.
ಅಲ್ಲ, ನೀವು ಕೂಡ ಅಸಭ್ಯವಾಗಿ ಬೈದಿದ್ದೀರಾ.
ಇಲ್ಲ ಸರ್, ನಾನು ನೋಡಿ ಸರ್, ಗಂಡ ಹೆಂಡತಿ ಅಂದ್ಮೇಲೆ ಮಾಮೂಲಿ ಬೈಯೋದು ಬರೋದು ಅವೆಲ್ಲ
ಹ್ಮ್ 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 ಹ್ಮ್
ಹ್ಮ್ ಹ್ಮ್ ಹ್ಮ್
ಮಾಮೂಲಿನೇ, ಅರ್ಥ ಆಯ್ತಾ? ಹೊಡೆದಾಡೋದು ಅವೆಲ್ಲ ಮಾಮೂಲಿ.
ಅಲ್ಲಿ ಯಾವ್ದು ಅತಿರೇಕ ಆಗ್ಬಾರ್ದಲ್ಲ ಮಂಜುನಾಥ್ ಅವರೇ.
ಹಾ ಹೌದು ಸರ್, ಅತಿ ಮಾಡಿಲ್ಲ ಸರ್ ನಾನು, ಅತಿ ಯಾವತ್ತೂ ಮಾಡಿಲ್ಲ.
ಹಾ ಹಾ, ಅತಿ ಯಾವತ್ತೂ ಮಾಡಿಲ್ಲ.
ಆ ತರ ಯಾವತ್ತೂ ನಾನು ನಡ್ಕೊಂಡಿಲ್ಲ.
ಈಗ ಈಗ ನೀವ್ ಹೇಳ್ತಾ ಇದ್ರಿ ನನ್ ದೇವತೆ ಇವತ್ತು ಸಾಯಂಕಾಲನೇ ಬರ್ತಾಳೆ, ಇವತ್ತು ಸಾಯಂಕಾಲ ಈಗ ಸತ್ರು ಬದುಕಿದ್ರು ಅವನ ಜೊತೆ ಅಂತ ಹೇಳಿದ್ರಲ್ಲ.
ಹಾ ಸರ್, ಸರ್ ಅವಳು ಬಂದೇ ಬರ್ತಾಳೆ ಸರ್, ಕನ್ಫರ್ಮ್ ಆಗಿ ನಾನು ಹೇಳ್ತೀನಲ್ಲ, ಸಾಯಂಕಾಲ ಒಳಗೆ ಬಂದೇ ಬರ್ತಾಳೆ.
ಇನ್ನೊಂದ್ ಮಾತು ಹೇಳಿದ್ರು, ಅವ್ರು.
ಹ್ಮ್
ಅಲ್ಲ, ಮನ್ಸ್ ಮಾಡಿದ್ರೆ ಬರ್ತೀನಿ ಅಂತಾನೂ ಹೇಳಿದ್ರು ಅವ್ರು ಆಕ್ಚುಲಿ.
ಇವಾಗೂ ಅವಳು ಹೇಳ್ತಾಳಲ್ಲ, ಏನಂದ್ಲು, ನನ್ ಮನ್ಸ್ ಮಾಡಿದ್ರೆ ಬಂದೇ ಬರ್ತೀನಿ ಅಂತ ಹೇಳಿದಾಳೆ,
ಹ್ಮ್ ಹ್ಮ್
ಹೌದು ಹೌದೌದು.
ಪಕ್ಕ ಬಂದೇ ಬರ್ತಾಳೆ ಅವಳು.
ಅಲ್ಲ ಸರ್, ಈಗ ರೆಬೆಲ್ ಟಿವಿಯಲ್ಲಿ ಕನೆಕ್ಟ್ ಆಯ್ತು. ಈಗ ನೀವು ಅನ್ಕೊಂಡಿದ್ರು ಎದುರುಗಡೆ ಮಾತಾಡಕ್ ಆಗ್ತಾ ಇರ್ಲಿಲ್ಲ ಹೇಳ್ಬೇಕು ಅಂತಂದ್ರೆ, ಒಂದ್ ಕಡೆ
ನೀವು ಇದುವರೆಗೂ ಮಾತಾಡಕ್ಕೆ ಆಗಿಲ್ಲ, ಇವತ್ತು
ಹೌದು ಸರ್,
ಮಾತಾಡಿರ್ಲಿಲ್ಲ ಹೇಳ್ಬೇಕು ಅಂತ.
ಅವರೇ ಕರೆ ಮಾಡಿದ್ರು ನೋಡಿದ್ರ,
ಹಾ ಹೌದೌದು,
ಸಂತೋಷ್ ಅವರು ಮಾಡಿದ್ರು, ಲೀಲಾವತಿ ಅವರು ಮಾಡಿದ್ರು,
ಅವರೇ ಮಾಡಿದ್ರು.
ಹೌದು
ಓಕೆ, ಅಲ್ಲ ನಾನೊಂದು ಚಂದ್ರಕಲಾ ಒಂದು ಹೇಳೋದು, ಲೀಲಾವತಿ ಅವರಿಗೆ ನಾನು ಆಸ್ ಎ ಬ್ರದರ್ ಆಗಿ ಒಂದು ರಿಕ್ವೆಸ್ಟ್ ಮಾಡೋದು, ಪ್ರಶ್ನೆ ಅಂತಲ್ಲ, ರಿಕ್ವೆಸ್ಟ್.
ಹೆಂಗೆ ಹೆಂಗೆ ಅಂತ ಇತ್ತು ಪ್ರಶ್ನೆ. ಹಾ
ಸತ್ರು ಬದುಕಿದ್ರು ಅವ್ರ ಜೊತೆ ಅಂದ್ರೆ ಏನೋ ಜಗಳ ಮಾಡಿರ್ಬೋದು, ಅದಾಗಿರ್ಬೋದು, ಇದಾಗಿರ್ಬೋದು, ಹೊಡೆದಿರ್ಬೋದು, ನೀವೇನೇ ಮಾಡಿರ್ಬೋದು, ಇವ್ರೇನೇ ಮಾಡಿರ್ಬೋದು, ಅಷ್ಟೊಂದು ದೇವತೆ ಅಂತ ಹೇಳ್ತಾ ಇದ್ದಾರೆ. ಒಂದ್ಸಲ ಕ್ಷಮಿಸಿ, ಒಂದ್ಸಲ ಕ್ಷಮಿಸಿ, ಒಂದ್ಸಲ ಕ್ಷಮಿಸಿ.
ಬನ್ನಿ. ಅಲ್ಲ ಮೇಡಮ್, 2 ವರ್ಷ ಪ್ರೀತಿ ಮಾಡಿರೋರ್ಗೆ ನೀವು ಗಂಡನ್ನ ಬಿಟ್ಟು ಹೋಗ್ತೀರಾ ಅಂತಂದ್ರೆ, 11 ವರ್ಷ ನಿಮ್ಮನ್ನ ದೇವತೆ ತರ ಪೂಜಿಸ್ತಾ ಇದ್ದಾರೆ ಅಂತಂದ್ರೆ, 3 ಮಕ್ಕಳಿದೆ ನಿಮ್ಮನ್ನ ನಂಬ್ಕೊಂಡು, ನೀವೇ ಬೇಕು ಅಂತ ಕೇಳ್ತಾ ಇದ್ದಾರೆ ಮಕ್ಕಳು.
ಅಲ್ಲ, ಆಮೇಲೆ ಅವ್ರ ಪಾಯಿಂಟ್ ಕೂಡ ಕರೆಕ್ಟ್ ಆಗಿದೆ ಮಂಜುನಾಥ್ ಅವರೇ.
ಸರ್ ಹೇಳಿ.
ಅವ್ರು ಬಂದಾಗ ಆ ಹಳೆ ಪಾಪ ಗಂಡನು ನಿಮ್ ತರ ನೋವು ಬಾಧನೆ 4 ವರ್ಷ, ಎಸ್ 4 ವರ್ಷ, 4 ವರ್ಷ ಬದುಕಿದಾಗ ಅವ್ರು
ಹೌದು ಹೌದು ಹೌದು, ಕರೆಕ್ಟ್, ಹೌದು.
ಅವ್ರ ನೋವು ಗೊತ್ತಾಗಿರುತ್ತೆ.
ಬಂದಾಗ ಅವ್ರ ನೋವು ಕರ್ಮ ರಿಟರ್ನ್ಸ್ ತರ ನಿಮ್ಗೆ ಅವ್ರ 4 ವರ್ಷ ನೋವು ನಿಮ್ಗೆ 11 ವರ್ಷದ ನೋವು.
ಹೌದು ಹೌದು
ಹೌದು
ಬಟ್ ಇದು ಕಂಟಿನ್ಯೂ ಆಗೋದ್ ಬೇಡ.
ನಿಜ.
ಹೌದು
ಅವ್ರು ಅನುಭವಿಸಿದ್ರಿ, ನೀವು ಅನುಭವಿಸಿದ್ರಿ.
ಹೌದು ಹೌದು ಸರ್,
ಅವತ್ತು 4 ವರ್ಷ ಪಾಪ ಅವನು ಮುಗ್ಧ ಅರಿಯಾದ ಕಂದ, ಅವನು ಯಾರನ್ನ ಅವ್ರ ಅಪ್ಪ ಅಮ್ಮ ಮದುವೆ ಮಾಡಿಸ್ಬಿಟ್ರು ಪಾಪ.
ಅಲ್ಲ, ಇವರಾದ್ರೂ ಮೀಡಿಯಾ ಮುಂದೆ ಬಂದಿದ್ದಾರೆ, ಇವ್ರಿಗೆ ಅದೊಂದು ಧೈರ್ಯ ಇದೆ, ಅವ್ರಿಗೂ ಧೈರ್ಯ ಇಲ್ಲ.
ಅವ್ರು ಅದು ಇಲ್ಲ, ಅವ್ರು ಅದು ಇಲ್ಲ.
ಅವರೆಷ್ಟು ಪಶ್ಚಾತ್ತಾಪ ಅನುಭವಿಸಿರ್ಬೋದು ಅಲ್ವಾ? ಯೋಚನೆ ಮಾಡ್ಲೇಬೇಕಾಗುತ್ತೆ.
ಆ ವ್ಯಕ್ತಿನೂ ನಿಮ್ ತರ ನೋವು ಅನುಭವಿಸಿರ್ತಾನೆ ಅಲ್ವಾ?
ಹೌದು ಸರ್, ಹೌದು.
ಆದ್ರೆ ನಿಮಗೆ ಯಾಕೆ ಪ್ರೀತಿ ಜಾಸ್ತಿ? 11 ವರ್ಷ 3 ಮಕ್ಕಳು. ಆ ಅಪ್ಪಂಗ್ ಮಕ್ಳಿತ್ತ?
ಇಲ್ಲ ಸರ್, ಇಲ್ಲ.
ಇಲ್ಲ, ಆ ಅಪ್ಪಂಗ್ ಮಕ್ಕಳಿಲ್ಲ. 4 ವರ್ಷ ಬದುಕು. ಆದ್ರೆ ನಿಮಗೆ ಯಾಕೆ ಪ್ರೀತಿ ಅಂತಂದ್ರೆ 3 ವರ್ಷ, 3 ವರ್ಷ, ಸಾರಿ 11 ವರ್ಷ 3 ಮಕ್ಕಳು,
ಹೌದು
ಹೌದು.
11 ವರ್ಷ 3 ಮಕ್ಕಳು ಇರೋದ್ರಿಂದ ನಿಮಗೆ ಪ್ರೀತಿ ಜಾಸ್ತಿ, ವಾಪಸ್ ಬಾ ಅಂತ ಗೋಗರಿತಾ ಇದ್ರಿ.
ಹೌದು ಹೌದು
ಆದ್ರೆ ಆ 4 ವರ್ಷದವನು ಪಾಪ ಪ್ರೀತಿಸಿ ಸಂಸಾರ ಮಾಡಿದಲ್ಲ, ಇವತ್ತು ನೀವು ತಿಂತಾರೆ ನೋವು, ಅವನು ತಿಂದಿದ್ದಾರೆ, ಆದ್ರೆ ನೀವು ಜಾಸ್ತಿ ನೋವು ತಿಂತಾ ಇದ್ದೀರಾ.
ಹೌದು ಹೌದು ಸರ್.
ಯಾಕಂದ್ರೆ 11 ವರ್ಷ 3 ಮಕ್ಕಳು.
ನನ್ನ ಮಕ್ಳಿದ್ದಾರೆ, 11 ವರ್ಷ ಸಂಸಾರ ಮಾಡಿದೀನಿ ಅವಳ ಜೊತೆ.
ಎಸ್, ಆ.